ಬಿಬಿಎಂಪಿ ವ್ಯಾಪ್ತಿಯ ಬೀದಿ ನಾಯಿಗಳಿಗೆ ಎಗ್ ರೈಸ್ ಹಾಗೂ ಚಿಕನ್ ರೈಸ್ ಹಾಕ್ಲಿಕ್ಕೆ ಈಗ ಸರ್ಕಾರ ಮುಂದಾಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಪ್ರಾಣಿ ಕಲ್ಯಾಣ ಮಂಡಳಿಯ ಬೆಂಗಳೂರಿನ ಆ ಸದಸ್ಯರು ನನ್ನೊಂದಿಗಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಸರ್, ಈಗ ಏನೋ ಬೀದಿ ನಾಯಿಗಳಿಗೆ ಎಗ್ ರೈಸ್ ಅಥವಾ ಚಿಕನ್ ರೈಸ್ ಹಾಕ್ಲಿಕ್ಕೆ ಬಿಬಿಎಂಪಿ ಸರ್ಕಾರ ಮುಂದಾಗಿರುವಂತದ್ದು. ಈ ಚಿಂತನೆ ಒಂದ್ ಕಡೆ ಆ ಅಂದ್ರೆ ಆ, ಆರೋಪ ಪ್ರತ್ಯಾರೋಪ ಎರಡೂ ಕೂಡ ಇದೆ, ಪ್ಲಸ್ ಮೈನಸ್ ಎರಡು ಎರಡು ಇದೆ. ಏನ್ ಹೇಳ್ತೀರಾ ನೀವು? ಪ್ರಾಣಿ ದಯಾ ಸಂಘ ಅಥವಾ ಪ್ರಾಣಿ ಕಲ್ಯಾಣ ಮಂಡಳಿ ಸದಸ್ಯರಾಗಿದ್ದೀರಾ ಬೆಂಗಳೂರು ಭಾಗದ್ದು, ಏನ್ ಅನ್ಸುತ್ತೆ ನಿಮಗೆ? ಸರ್ಕಾರ ಈ ರೀತಿಯಾದಂತಹ ಚಿಂತನೆ ಮಾಡಿರುವಂತದ್ದು ಸರಿನಾ ತಪ್ಪಾ ಅನ್ನುವಂತಹ ಆ, ಚರ್ಚೆಗಳು.
ನೋಡಿ, ಇದು ಬಿ ಬಿ ಎಂ ಪಿ ಮಾಡಿದ್ರು ಭಾರತನೇ ಅಲ್ಲ, ಇಡೀ ವಿಶ್ವದಲ್ಲೇ ಮೊದಲ ಬಾರಿಗೆ ಆ, ಬೀದಾಡಿ ಪ್ರಾಣಿಗಳು ಅಂದ್ರೆ ಬೀದಿ ನಾಯಿಗಳಿಗೆ ಆಹಾರ ಹಾಕುವಂತ ಒಂದು ಮಹತ್ವವಾದ ಒಂದು ಯೋಜನೆ. ಸೊ ಎಲ್ಲರೂ ಕೇಳ್ಬೋದು, ಯಾಕೆ ಆ, ಬೀದಿ ನಾಯಿಗೆ ಆಹಾರ ಬೇಕಾ? ಇದುವರೆಗೂ ಏನಾಯ್ತಾ ಇತ್ತು, ಸಂವಿಧಾನ ಅಡಿಯಲ್ಲಿ article fifty one A G ಏನು ಹೇಳ್ತಂದ್ರೆ ಎಲ್ಲ ಭಾರತೀಯರ ಫಂಡಮೆಂಟಲ್ ಡ್ಯೂಟಿ, ಕರ್ತವ್ಯ ಆಗ್ತದೆ ಎಲ್ಲ ಪ್ರಾಣಿಗಳಿಗೆ ದಯಾ ತೋರಿಸ್ಲಿಕ್ಕೆ. ಓಕೆ, ಆ ಇದ್ರಲ್ಲಿ ಏನಾಯ್ತು, ಓಕೆ, ಎಲ್ಲ ಪ್ರಾಣಿ ಪ್ರಿಯರು ಆಹಾರ ಆಗ್ತದೆ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ಸಹ ಇದೆ. ಓಕೆ, ಯಾಕಂದ್ರೆ ಶ್ವಾನ ಬಂದು ಧರ್ಮರಾಯ ಜೊತೆಲಿ ಸ್ವರ್ಗಕ್ಕೆ ಹೋಗಿದ್ದು, ಮತ್ತೆ ಸಾಯಿಬಾಬಾ ಅವ್ರ ಜೊತೆ ಇದೆ, ಮತ್ತೆ ಕಾಲ್ಭೈರವ ಶಿವನ ಒಂದಿದು, ಇವಾಗ ದೈವ ಸಹ ಇದೆ, ಮತ್ತೆ ಒಂದು ಕರ್ತವ್ಯ ಸಹ ಇದೆ. ನಾವು ಆ, ಇನ್ನೊಂದು ಏನಕ್ಕೆ ನಾವು ಇನ್ನೊಂದು ಹಾಕ್ಬೇಕಂದ್ರೆ ಇವಾಗ ಯಾಕೆ ಅದು ಮುಖ್ಯ ಅಂತಂದ್ರೆ, ನೋಡಿ, ಮೊದಲು ತಲತಲಾಂತರದಿಂದ ಬೀದಿ ನಾಯಿಗಳು ನಾಯಿಗಳು ಮನುಷ್ಯರೊಟ್ಟಿಗೆ ಬಂದಿರೋದು, ಬರ್ತಿರೋದು. ಅವಾಗ ಏನಾಗ್ತಾ ಇತ್ತು, ನಾವು ಎರಡ್ ಸಾವಿರದ ಹದಿನೈದು ಹದಿನಾರು ಹಿಂದೆ ಎ- ಎರಡ್ ಸಾವಿರದ ಹದಿನಾರಲ್ಲಿ ಏನಾಯ್ತು, solid waste management S W M rule two thousand sixteen ಅಂತೇಳಿ ಜಾರಿಗೆ ಬಂತು ಕೇಂದ್ರ ಸರ್ಕಾರದಿಂದ. ಅದರಲ್ಲಿ ನಾವು rule fifteen sub rule B ನೋಡಿದಂದ್ರೆ ಮನೆ ಮನೆಯಿಂದ ಓಕೆ ಊಟದ ಕಸವನ್ನು, ಹಸಿ ಕಸ, ಒಣ ಕಸ, ಹಸಿ ಹಸಿ ಕಸ, ಫುಡ್ ವೇಸ್ಟ್ನ ಮನೆಯಿಂದ ತಗೊಂಡು ಹೋಗ್ಬಿಟ್ಟು ಏನ್ ಮಾಡ್ತಾರೆ, ಅದನ್ನ ರೀಸೈಕಲ್ ಮಾಡ್ತಾರೆ. ಮೊದಲೆಲ್ಲ ಏನಾಗ್ತಾ ಇತ್ತು, ಊಟದ ಇದೆಲ್ಲ ಬಂದು ಅನ್ನ ಅದು ಇದೆಲ್ಲ ಬಂದು ಹೊರಗಡೆ ಕಸದ ತೊಟ್ಟೆ ರೋಡಲ್ಲೆಲ್ಲ ಚೆಲ್ತಾ ಇದ್ರು. ಅದ್ರಲ್ಲಿ ಏನಾಗ್ತಿತ್ತು, ಬೀದಾಡಿ ಪ್ರಾಣಿಗಳಿಗೆ, ನಾಯಿಗೆ ಅಲ್ಲ, ಕಾಗೆ ಆಗ್ಲಿ ಇರುವೆ ಆಗ್ಲಿ ಎಲ್ಲದಕ್ಕೂ ಆಹಾರ ಸಿಗ್ತಾ ಇತ್ತು. ಇವಾಗ ನಾವು ಕಾನೂನಾತ್ಮಕವಾಗಿ ಇವಾಗ ಎಸ್ ಡಬ್ಲ್ಯೂ ಎಂ ರೂಲ್ಸ್ ಅಲ್ಲಿ ಮನೆ ಮನೆಯಿಂದ ಕಸ ತೆಗೆಯೋದ್ರಿಂದ, ಅಂದ್ರೆ ಫುಡ್ ವೇಸ್ಟು, ರಸ್ತೆಯಲ್ಲಿ ಎಲ್ಲೂ ಊಟ ಇಲ್ಲ. ಇವಾಗ ಬೀದಿ ನಾಯಿಗಳಿಗೆ ಆಹಾರ ಮೇನ್ ಬಂದು ಅಲ್ಲಿ ಬಿದ್ದಿರುವ ಆಹಾರನೇ. ಯಾಕಂದ್ರೆ ಇದು ಪ್ರಕೃತಿಯಲ್ಲಿ ನೇಚರ್ ಸ್ಕ್ಯಾವೆಂಜರ್ಸ್ ಅಂತಾರೆ, ಅಂದ್ರೆ ಅಲ್ಲಿ ಇಲ್ಲಿ ಬಿದ್ದಿರುವಂತ ಆಹಾರವನ್ನು ತಿನ್ನುವಂಥದ್ದು. ಅದಕ್ಕೆ ಏನಾಯ್ತು, ಕೇಂದ್ರ ಸರ್ಕಾರ ಒಂದ್ ಕಡೆ ಕಿತ್ಕೊಬಿಡ್ತು ಹಕ್ಕನ್ನ ಎಸ್ ಡಬ್ಲ್ಯೂ ಎಂ ರೂಲ್ಸ್ ಅಲ್ಲಿ. ಅದೇ ರೀತಿಯಲ್ಲಿ A B C rule twenty twenty three ಅಡಿಯಲ್ಲಿ rule twenty sub rule one ಅಡಿಯಲ್ಲಿ ಎಲ್ಲರ ನಾಯಿಗಳಿಗೆ ಆಹಾರ ಹಾಕ್ಬೋದು ಅಂತೇಳಿ ಬಂತು. ಮತ್ತೆ ಇದು ಸಂವಿಧಾನ ಸಹ ಇದೆ. ಸಂವಿಧಾನ ಅಡಿಯಲ್ಲಿ okay article two forty six two forty six ಅದರಲ್ಲಿ ಸೆವೆಂತ್ ಶೆಡ್ಯೂಲು, ಅದರಲ್ಲಿ ಎಂಟ್ರಿ ಸೆವೆಂಟೀನ್ ನೋಡಿದೆ ಅಂದ್ರೆ prevention of cruelty to animals ಇದೆ. ಅಂದ್ರೆ
ಓಕೆ, ಅಂದ್ರೆ ಬೀದಿ ನಾಯಿಗಳಿಗೆ ಎಗ್ ರೈಸ್ ಚಿಕನ್ ರೈಸ್ ಹಾಕೋದ್ರಿಂದಾಗಿ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ, ಅಂದ್ರೆ ಮಕ್ಕಳನ್ನ ಕಚ್ಚುವಂತದ್ದು, ಸಾರ್ವಜನಿಕರ ಮೇಲೆ ಆ ಹಲ್ಲೆ ಬೀದಿ ನಾಯಿಗಳು ಹಲ್ಲೆ ನಡೆಸುತ್ತೆ ಅನ್ನುವಂತ ಒಂದಷ್ಟು ಸಾರ್ವಜನಿಕರ ಆ ಆಕ್ರೋಶ ಮತ್ತೆ ಆರೋಪ. ಇದರಿಂದ ಹೆಚ್ಚಳ ಆಗುತ್ತಾ ಈ ರೀತಿಯ ಘಟನೆಗಳು? ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ನೋಡಿದ್ರೆ ನೀವು ವಿಪರೀತ ಬೀದಿ ನಾಯಿಗಳಾಗಿದೆ, ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಬಿಬಿಎಂಪಿ ಒಂದ್ ಕಡೆ ಹರಸಾಹಸ ಮಾಡ್ತಿರುವಂತದ್ದು. ಈ ರೀತಿಗಳಾದ್ರೆ ಏನು ಜನಸಾಮಾನ್ಯರ ಗತಿ ಏನು, ಮಕ್ಕಳ ಗತಿ ಏನು ಅನ್ನುವಂಥದ್ದು?
ನೋಡಿ, ಅದೇ ನಾನು ಹೇಳಲಿಕ್ಕೆ ಬಂದೆ. ನೋಡಿ, ನಾವು ಆರ್ಟಿಕಲ್ ಟೂ ಫಾರ್ಟಿ ಸಿಕ್ಸ್ ಅಡಿಯಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಕನ್ಕರೆಂಟ್ ಲಿಸ್ಟ್ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜವಾಬ್ದಾರಿ ಆಗುತ್ತೆ. ನಾವು Prevention of Cruelty to Animals ನೋಡೋಣ, ಅದ್ರ ಸೆಕ್ಷನ್ ಲೆವೆನ್ ಒನ್ ಎಚ್ ಅಡಿಯಲ್ಲಿ ಯಾವುದೇ ಮಾಲೀಕರಾಗ್ಲಿ ಪ್ರಾಣಿಗಳಿಗೆ ಆಹಾರ ನೀರು ಕೊಡ್ಬೇಕಂತೇಳಿ. ಮತ್ತೆ ಆ, ರ- ಸರ್ಕಾರ ಸಹ ಹೇಳುತ್ತೆ, ಕೇಂದ್ರ ಸರ್ಕಾರ ಏನಂದ್ರೆ ಬೀದಿ ನಾಯಿಗಳು ಯಾವುದೇ ಯಾವುದೇ ಬೀದಾಡಿ ಪ್ರಾಣಿಗಳ ಹೊಣೆ ಬಂದು ಲೋಕಲ್ ಅಥಾರಿಟಿ.
ಅಲ್ಲ, ಈಗ ಅದು ಪರಿಣಾಮ ಬೀಳಲ್ವಾ? ಹಾಗಾದ್ರೆ ಮನುಷ್ಯರ ಮೇಲೆ ಪರಿಣಾಮ ಬೀಳಲ್ವಾ?
ಹೌದು, ಅದೇ ಆ- ಆ- ಅದೇ ಅದೇ ಬರ್ತಾ ಇದ್ದೀನಿ ನೋಡಿ. ಮನುಷ್ಯರು ಆಹಾರ ಹಾಕ್ತಾ ಇದ್ರು, ಕಾನೂನಾತ್ಮಕವಾಗಿ ಎಸ್ ಡಬ್ಲ್ಯೂ ಎಂ ರೂಲ್ಸ್ ಅಲ್ಲಿ ಆಹಾರ ಹಾಕುವಂತ ಹಕ್ಕನ್ನು ಕಿತ್ಕೊಬಿಟ್ರು ಸರ್ಕಾರ. ಇವಾಗ ಅದೇ ಸರ್ಕಾರ ಇವಾಗ ಮುಂದಾಗಿದೆ. ಯಾಕೆ ಗೊತ್ತಾ? ಯಾವುದೇ ಪ್ರಾಣಿ ನೋಡಿ ಹಸಿವಿನಿಂದ ನರಳಬಾರ್ದು, ಅದು ಪ್ರಾಣಿ ಹಿಂಸೆ ಆಗುತ್ತೆ. ಹೇಗೆ ವನ್ಯಜೀವಿಗಳಿಗೆ ಅರಣ್ಯ ಇಲಾಖೆ ಜವಾಬ್ದಾರಿ ಆಗ್ತದೆ. ಕಾಡಲ್ಲಿ ಇವಾಗ ನೀರಿಲ್ಲ ಅಂತೇಳಿ ಲಾಸ್ಟ್ ಟೈಮ್ ಈಶ್ವರ್ ಖಂಡ್ರೆ ಏನ್ ಮಾಡಿದ್ರು, ಜೆ ಸಿ ಬಿ ಅಲ್ಲಿ ಇದು ತೆಗೆದು ಟ್ಯಾಂಕರ್ ಅಲ್ಲಿ ನೀರಿಟ್ರು. ಅದೇ ರೀತಿಯಲ್ಲಿ ನಗರದಲ್ಲಿರುವಂತ ಸಾಕು ಪ್ರಾಣಿಗಳ ಜವಾಬ್ದಾರಿ ಬಂದು ಒಂದು ಸಾಕು ಪ್ರಾಣಿ ಮಾಲೀಕರು, ಇನ್ನೊಂದು ಬೀದಾಡಿರುವಂತಹ ಪ್ರಾಣಿಗಳ ಮಾಲೀಕತ್ವ ಸ ನಗರ ಪಾಲಿಕೆ ಅದು. ನಾಯಿಗಳಿಗೆ ಊಟ ಹಾಕ್ತಂದ್ರೆ ಏನಾಗುತ್ತೆ, ನ- ಅದೇನಾಗುತ್ತೆ, ಹೊಟ್ಟೆ ತುಂಬಾ ತಿಂದಿದ ತಕ್ಷಣ ಮಲ್ಕೊಬಿಡುತ್ತೆ. ಅದೇನು ಅಲ್ಲಿ ಇಲ್ಲಿ ಬ್ಯಾಗ್ ಇಟ್ಕೊಂಡ್ರೆ ಊಟಕ್ಕೋಸ್ಕರ ಇದು ಮಾಡಲ್ಲ. ಮನುಷ್ಯರು ಮಾತ್ರ ತಿನ್ಬಿಟ್ಟು ಮಲಗಬಾರ್ದು. ನಾಯಿಗಳು ಎಲ್ಲ, ನಾಯಿ ಅಂದ್ರೆ ಎಲ್ಲ ಪ್ರಾಣಿಗಳಷ್ಟೇ, ತಿಂದ ಮೇಲೆ ಅದು ಮಲಗಿದ್ರೆ ಜೀರ್ಣ ಆಗುತ್ತೆ. ನಾಯಿಗಳಿಗೆ ಆಹಾರ ಹಾಕ್ಬಿಟ್ರೆ ಅದು ಪಾಟಿಗೆ ಸುಮ್ಮನಿರುತ್ತೆ. ಮತ್ತೆ ನಾಯಿಗಳು ಓಕೆ ಯಾಕೆ ಆಕ್ರೋಶಗೊಳ್ಳೋದು? ಒಂದು ಬಂದು ಅದು ಹೀಟಿಂಗ್ ಹೀಟ್ ಸೈಕಲ್ ಬಂದಾಗ ಇವಾಗ ಪಾಲಿಕೆ ಅವರು ಅದನ್ನ ಸರ್ಜರಿ ಮಾಡ್ತಾರೆ. ಸರ್ಜರಿ ಮಾಡಿದಾಗ ಏನಾಗುತ್ತೆ, ಅದ್ರದ್ದು ಆಕ್ರೋಶ ಅಂತ ಟೈಮಲ್ಲಿ ಏನಾಗುತ್ತೆ, ಅದ್ರದ್ದು ಆಕ್ರೋಶ ಜಾಸ್ತಿ ಇರುತ್ತೆ ಹೀಟ್ ಸೈಕಲ್ ಬಂದಾಗ, ಯಾಕಂದ್ರೆ ಅದು ಪ್ರಕೃತಿಯ ನಿಯಮ. ಸೊ ಅದೊಂದು ಇದಾಯಿತು. ಮತ್ತೆ ಮತ್ತೆ ಹೊಟ್ಟೆ ಹಸಿವು ಇದ್ದಾಗ ಹೊಟ್ಟೆ ಹಸಿವು ಇದ್ದಾಗ ಅದಕ್ಕೆ ಆಹಾರ ಕೊಟ್ಬಿಟ್ಟಂದ್ರೆ ಏನಾಗುತ್ತೆ, ನಾಯಿಗಳು ಆರಾಮಾಗಿ ತೆಪ್ಪಕ್ಕೆ ಬಿದ್ದಿರುತ್ತೆ, ಏನು ತೊಂದ್ರೆ. ಇದು ಬಂದು ನೋಡಿ, ಮೊದಲು ಫೀಡರ್ಸು, ನಾವು ನಾನು ಫೀಡರೇ, ನಾವು ಊಟ ಹಾಕ್ತಾ ಇದ್ವಿ. ಇವಾಗ ಏನಾಗ್ತದೆ, ನಮ್ಮ ಒಂದು ಒಂದು ಭಾಗದ ಜವಾಬ್ದಾರಿಯನ್ನು ಪಾಲಿಕೆ ಹೊತ್ಕೊಂಡಿದೆ ಅಷ್ಟೇ, ಬೇರೆನಿಲ್ಲ. ಮೊದಲು ಜನರು ಹಾಕ್ತಾ ಇದ್ರು ರೀ ಇಷ್ಟವರ್ಗ. ನಾವು ಫೀಡರ್ಸು, ನಮ್ ದುಡ್ಡು ನಾನೇ ಒಂದು ಮೂರಿಂದ ಆರು ಸಾವಿರವರೆಗೂ ತಿಂಗಳು ಖರ್ಚು ಮಾಡ್ಕೊಂಡು ನಾನು ನಾಯಿಗಳಿಗೆ ಊಟ ಹಾಕ್ತಾ ಇದ್ದೀನಿ. ಇವಾಗ ಪಾಲಿಕೆ ನನ್ನೊಟ್ಟಿಗೆ ಕೈ ಜೋಡಿಸಿರೋದ್ರಿಂದ ಎಲ್ಲರಿಗೂ ಆಹಾರ ಸಿಗ್ತಾ ಇದೆ. ಯಾಕಂದ್ರೆ ಸಂವಿಧಾನದಲ್ಲೇ ಇದೆ ಸಬ್ಜೆಕ್ಟ್, ಒಂದೊಂದು ಸಬ್ಜೆಕ್ಟ್ ಆರ್ಟಿಕಲ್ಸ್ ಅಲ್ಲಿ, ಅದರಲ್ಲಿ ಬಂದು ಒಂದೊಂದು ಜವಾಬ್ದಾರಿ ಇದೆ. ಮನುಷ್ಯರಿಗೆ ಹೇಗೆ ಆಹಾರ ಕೊಡಬೇಕು, ಪ್ರಾಣಿಗಳಿಗೆ ಸಹ ಕೊಡ್ಬೇಕಂತೇಳಿ ಸಂವಿಧಾನದಲ್ಲೇ ಇದೆ. ಪಾಲಿಕೆ ಅವರು ಇವಾಗ ಅದರ ಎಚ್ಚರಿಕೆ ಕೊಂಡು ಓಕೆ ಇದು ಮಾಡ್ತಾ ಇದ್ದಾರೆ.
ಓಕೆ, ಈಗ ಹಾಗಾದ್ರೆ ಬಿಬಿಎಂಪಿ ವ್ಯಾಪ್ತಿಯ ಬೀದಿ ನಾಯಿಗಳಿಗೆ ಆ ಸರ್ಕಾರ ಸರಿಯಾದ ರೀತಿಯಲ್ಲಿ ಆ ಏನು ಆಹಾರ ಕೊಡುವಂತದ್ದು, ಅಂದ್ರೆ ಚಿಕನ್ ರೈಸ್ ಅನ್ನ ಕೊಡುವಂತ ಸರಿಯಾಗಿ ಕೊಡ್ತಾರೆ ಅಂತ ಹೇಳಿ ಆ, ಸಿಗುತ್ತೆ ಅಂತ ಹೇಳಿ ಅನಿಸ್ತಾ ಇದೆ ನಿಮಗೆ? ಬೀದಿ ನಾಯಿಗಳಿಗೆ ತಲುಪುತ್ತಾ ಆ ಎಲ್ಲ ಆಹಾರಗಳು?
ಹೌದು, ನೋಡಿ, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಟೈಮಲ್ಲಿ ನಾನೇ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಹೇಳ್ಬಿಟ್ಟು first time in India, okay, ಹದಿನೈದು ಸಾವಿರ ರೂಪಾಯಿ ಬಿ ಬಿ ಎಂ ಪಿಗೆ ಇದು ಮಾಡಿಬಿಟ್ಟು ಬೀದಿ ನಾಯಿಗಳಿಗೆ ಆಹಾರ ಇದ್ವು. ಅವಾಗ ಏನಾಯ್ತು, ಎಲ್ಲ ಎನ್ ಜಿ ಒಸ್ ಎಲ್ಲ ಬಂದು ಆಹಾರನ ಕುಕ್ ಮಾಡಿಬಿಟ್ಟು ಅನಿಮಲ್ ಫೀಡರ್ಸ್ ಮೂಲಕ, ಪ್ರಾಣಿ ಪ್ರಿಯರ ಮೂಲಕ ನಾಯಿಗಳಿಗೆ ಊಟ ಸರಬರಾಜು ಮಾಡಿದ್ವಿ. ಇವಾಗ ಸಹ ಅಷ್ಟೇ, ಅದು ಪ್ರಾಣಿ ಅನಿಮಲ್ ಲವರ್ಸ್ ಇದ್ದಾರಲ್ಲ, ಅಲ್ಲಲ್ಲಿ ಫೀಡರ್ಸ್ ಇರ್ತಾರೆ. ಒಂದ್ ಕಡೆ ಇವಾಗ ಲಕ್ಷಂದ್ರ ಮತ್ತೆ ವಿಲ್ಸನ್ ಗಾರ್ಡನ್ ಕಡೆ ನಾನಿದ್ದೀನಿ. ಆಗ ನನ್ನ ಕೈಯಲ್ಲಿ ಒಂದು ಜವಾಬ್ದಾರಿ ಅಂತ ಕೊಟ್ಬಿಟ್ಟಂದ್ರೆ ಅದು ಯಾರು ಇದು ಮಾಡ್ತಾರೆ? ನಾನು ನಾನು ಊಟ ಹಾಕ್ತೀನಿ, ಅ- ಅದ್ರ ಜೊತೆಯಲ್ಲಿ ಪಾಲಿಕೆದು ಊಟ ಬರುತ್ತೆ, ಅದು ಒಂದು ಇದು ಮಾಡ್ಬೋದು. ಅವಾಗ ಏನಾಗುತ್ತೆ, ಪಬ್ಲಿಕ್ ಅಕೌಂಟಬಿಲಿಟಿ ಬರುತ್ತೆ. ಪಬ್ಲಿಕ್ ಅಕೌಂಟಬಿಲಿಟಿ ಇದ್ದಾಗ ಏನು ತೊಂದರೆ ಇಲ್ಲ. ಓಕೆ, ಮತ್ತೆ ನಾಯಿಗಳಿಗೆ ಆಹಾರ ಸಿಗ್ತಾ ಇದೆಯಲ್ಲ ಯಾವುದೇ ಪ್ರಾಣಿಗೂ.
ಪಬ್ಲಿಕ್ ಬೀದಿ ನಾಯಿಗಳಿಗೆ ಆಹಾರ ಹಾಕ್ಲಿಕ್ಕೂ ಬಿಬಿಎಂಪಿ ಬೀದಿ ನಾಯಿಗಳ ಆಹಾರಕ್ಕೆ ಏನ್ ವ್ಯತ್ಯಾಸ ಏನಿದೆ sir?
B B M P fund ಇಂದ ಅವ್ರು ಇದು ಮಾಡ್ತಾರೆ. ಇಲ್ಲಿ ನಮ್ಮ ಒಂದು ದುಡಿಮೆಯ ಹಣದಿಂದ, ಜನರ ತೆರಿಗೆ ಹಣದಿಂದ ಅದರಲ್ಲಿ ಎಲ್ಲ ಬ- ಜವಾಬ್ದಾರಿಯನ್ನು ಇದು ಮಾಡ್ತಾ ಇದ್ದಾರೆ. ಇದರಲ್ಲಿ ಬಂದು ನಾವು ಸ್ವತಃ ಕುಕ್ ಮಾಡ್ಕೊಂಡು ನಮ್ಮ ದುಡ್ಡಲ್ಲಿ ನಾವು ಖರ್ಚು ವೆಚ್ಚ ಮಾಡ್ಕೊಂಡು ಮಾಡ್ತಾ ಇದೀವಿ ಅಷ್ಟೇ ಹೊರತು ಏನು ಡಿಫ್ರೆನ್ಸ್ ಇಲ್ಲ. ಅವರು ಅಲ್ಲಿ ಕುಕ್ ಮಾಡ್ಬಿಟ್ಟು ಹಾಕ್ತಾರೆ, ನಾವು ಕುಕ್ ಮಾಡಿ ಹಾಕೋದು. ಅಂದ್ರೆ ನಮ್ಮ ಭಾರ ಸ್ವಲ್ಪ ಕಡಿಮೆ ಆಯ್ತು. ಇದು ನಾನು ಹೇಳ್ತಾ ಇದ್ದೀನಲ್ಲ, ಇದು ಮೊಟ್ಟ ಮೊದಲ ಎಲ್ಲ ನಗರ ಪಾಲಿಕೆಯಲ್ಲಿ ಎಲ್ಲ ಕಡೆ ಸಹ ಇದು ಮಾಡ್ಬೇಕಿಲ್ಲದ್ರೆ ಬೀದಿ ನಾಯಿಗಳಿಗೆ ಆಹಾರ ಸಿಗಲ್ಲ.
ಇದಿಷ್ಟು ಅರುಣ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.